ಹಾ, ಎಲ್ರಿಗೂ ನಮಸ್ಕಾರ. ಪಾಠಶಾಲಾ ಚಿತ್ರ ಇನ್ನು ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಬಿಡುಗಡೆ ಆಗ್ತಾ ಇದೆ. ತುಂಬಾ ಸಂತಸದ ಸುದ್ದಿ ಏನಂತಂದ್ರೆ, ಈ ಒಂದು ಪಾಠಶಾಲಾ ಆ, ಚ- ಚಲನಚಿತ್ರದಲ್ಲಿ ನಮ್ಮ ನೃತ್ಯ ಶಾಲೆಯ ವಿದ್ಯಾರ್ಥಿನಿಯಾದಂತ ಶ್ರೀ ಮಾನ್ಯ ಅವರು, ಕುಮಾರಿ ಮಾನ್ಯ ಅವರು ಅಭಿನಯಿಸಿದ್ದಾರೆ. ಮೇನ್ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಆ, ತುಂಬಾನೇ ಖುಷಿಯಾದಂತ ವಿಚಾರ ಇದು. ನಮ್ಮ ನೃತ್ಯ ಶಾಲೆಯಲ್ಲಿ ಹಲವಾರು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೃತ್ಯದಲ್ಲಿ ಪ್ರಶಸ್ತಿ ಪಡ್ಕೊಂಡಂತ ಒಂದು ಆ, ಒಂದು ನೃತ್ಯಗಾರ್ತಿ ಅಂತಾನೆ ಹೇಳ್ಬೋದು. ಆ ಒಂದು ಮಾನ್ಯ ಅವರು ಈ ಒಂದು ಪಾಠಶಾಲಾ ಚಿತ್ರದಲ್ಲಿ ಅಭಿನಯಿಸಿ ಒಂದು ಯಶಸ್ವಿಗೊಳ್ಳಿ ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ನ ಆಯೋಜನೆ ಮಾಡಿದ್ದೀವಿ. ನಮ್ಮ ನೃತ್ಯ ಶಾಲೆ ಹದಿನೈದು ವರ್ಷಗಳಿಂದ ಶುರು ಮಾಡಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ಭರತನಾಟ್ಯ, ಯಕ್ಷಗಾನ ಹಾಗೂ ಆ, ಜನಪದ ಕಲೆಗಳಲ್ಲಿ, ಸಂಗೀತಗಳಲ್ಲಿ ನಮ್ಮ ನೃತ್ಯ ಶಾಲೆಯಲ್ಲಿ ಮಾಡ್ತಾ, ಇವತ್ತು ಒಂದು ಮೂವಿ ಪಾಠಶಾಲಾ ಅನ್ನೋ ಮೂವಿನಲ್ಲಿ ಕೂಡ ಬ- ಅಭಿನಯಿಸಿರುವಂತ ನಮ್ಮ ಮಾನ್ಯವರು, ಅವ್ರಿಗೆ ಈ ಒಂದು ಶುಭಾಶಯ ತ- ಹೇಳ್ತಾ, ಹಾಗೆ ನಮ್ಮ ರಾಮನಗರದಲ್ಲಿ ಕೂಡ ಈ ಒಂದು ಮೂವಿ ರಿಲೀಸ್ ಆಗುತ್ತೆ. ಈ ಒಂದು ಮೂವಿನ ಎಲ್ಲರೂ ಕೂಡ ಚಲನಚಿತ್ರದ ಥಿಯೇಟರ್ ಅಲ್ಲೇ ಹೋಗಿ ನೋಡ್ಲಿ ಅಂತ ಹೇಳ್ತಾ ಈ ಒಂದು ಶುಭಾಶಯ ಕೊಡ್ತೀನಿ. ಹಾಗೆ.
ನಮಸ್ಕಾರ, ನನ್ನ ಹೆಸರು ಮಾನ್ಯ ಸಿಕೆ. ಮೊದಲಿಗೆ ನಮ್ಮ ಮೂವಿ ನೇಮ್ ಬಂದ್ಬಿಟ್ಟು ಪಾಠಶಾಲಾ. ಎಲ್ಲರೂ ತಿಳ್ಕೊಂತಾರೆ ಪಾಠಶಾಲಾ ಅಂತ ಅಂದ್ರೆ ಮಕ್ಳು ಮೂವಿ, ಮಕ್ಳು ಮೂವಿನ ನಾವ್ ಯಾಕೆ ನೋಡ್ಬೇಕು ಅಂತ. ಹೌದು, ಇದು ಮಕ್ಳು ಮೂವಿನೇ, ಬಟ್ ಆದ್ರೆ ನಿಮ್ಗೆ ಅದ್ರ ಒಳಗಡೆ ಇರೋ ವಿಷಯಗಳು ತುಂಬಾ ಬ್ರಾಡ್ ಆಗಿರುವಂತದ್ದು, ನಿಮ್ಗೆ ರಿಲೇಟ್ ಆಗುತ್ತೆ. ಇದು ನಾವು ಪಾಠಶಾಲಾ ಮೂವಿ ಬಂದ್ಬಿಟ್ಟು ನೈನ್ಟೀನ್ ಏಯ್ಟೀಸ್ ಅಲ್ಲಿ ನಿಮ್ಮ ಎಜುಕೇಶನ್ ಸಿಸ್ಟಮ್ ಹೆಂಗಿತ್ತು, ಆಮೇಲೆ ಅಲ್ಲಿ ಮಲೆನಾಡು, ನಾವು ತೆಗ್ದಿರೋದು, ಶೂಟಿಂಗ್ ಮಾಡಿರೋದು ತೀರ್ಥಹಳ್ಳಿಯಲ್ಲಿ. ತೀರ್ಥಹಳ್ಳಿ ಸೈಡ್ ಗೊತ್ತು ನಿಮಗೆ ಗ್ರೀನರೀಸ್ ಹೆಂಗಿರುತ್ತೆ ಅಂತ. ಅಲ್ಲಿ ಒಂದು ಮಲೆನಾಡಿನ ವೈಭವನ ತೋರಿಸಿದೀವಿ ನಾವು. ಆಮೇಲೆ ಕಾಮಿಡಿ ಇರುತ್ತೆ, ಲವ್ ಇರುತ್ತೆ, ಅಫೆಕ್ಷನ್ ಇರುತ್ತೆ, ಪ್ರತಿ ಒಂದು ಕಂಪ್ಲೀಟ್ ಒಂದು ಪವರ್ ಪ್ಯಾಕ್ ಮೂವಿ ಅಂತಾನೆ ಹೇಳ್ಬೋದು. ನೀವು ಬಾ ಮಕ್ಳು ಮೂವಿನ ಯಾಕೆ ಥಿಯೇಟರಿಗೆ ಹೋಗಿ ನೋಡ್ಬೇಕು ಅಂತ ಅನ್ಕೊಂತೀರಾ, ಬಟ್ ಇದ್ರಲ್ಲಿ ಇರೋಂತ ವಿಷಯ ನಿಮಗೆ ತುಂಬಾ ಚೆನ್ನಾಗಿ, ಅಂದ್ರೆ ಎಫೆಕ್ಟಿವ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನ ನಾ ಇದು ಡೈರೆಕ್ಟರ್ ಬಂದ್ಬಿಟ್ಟು ಮಂಜುನಾಥ್ ಎದ್ದೂರ್ ಅಂತ. ಆ, ನಂಗೆ ಆಪರ್ಚುನಿಟಿ ಸಿಕ್ಕಿದ್ದು ಡ್ಯಾನ್ಸ್ ಕ್ಲಾಸ್ ಇಂದಾನೆ. ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಸರ್ ಮಾಡ್ಲಿಂಗ್ ಶೋನ ಆರ್ಗನೈಸ್ ಮಾಡಿದ್ರು. ಅಲ್ಲಿ ನಾನ್ ಸೆಲೆಕ್ಟ್ ಆಗಿ, ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿ ನನ್ನ ಮಾಡ್ಲಿಂಗ್ ಜರ್ನಿ ಕಂಟಿನ್ಯೂ ಆಯ್ತು. ಮಾಡ್ಲಿಂಗ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಟ್ಯಾಲೆಂಟ್ ಶೋ ಅಂತ ಒಂದಿರುತ್ತೆ. ಸೊ ಆ ಟ್ಯಾಲೆಂಟ್ ರೌಂಡ್ ಅಲ್ಲಿ ನಾನು ಡ್ಯಾನ್ಸ್ ಮಾಡ್ಬೇಕಾದ್ರೆ ಡೈರೆಕ್ಟರ್ ಜಡ್ಜ್ ಆಗಿ ಬಂದಿದ್ರು. ಅವರು ನನ್ನ ಡ್ಯಾನ್ಸ್ ನ ನೋಡಿ, ನನ್ನ ಡ್ಯಾನ್ಸ್ ಅಲ್ಲಿ ಮಾಡಿರೋ ಎಕ್ಸ್ಪ್ರೆಷನ್ಸ್ ನ ನೋಡಿ ನನ್ಗೊಂದು ಪ್ರಾಮಿಸ್ ಮಾಡಿರ್ತಾರೆ, ನಿನ್ಗೆ ಒಂದು ಮೂವಿಲಿ ಆಪರ್ಚುನಿಟಿ ಕೊಡ್ತೀನಿ ಅಂತ. ಸೊ ಅದನ್ನ ಅವರು ಉಳ್ಸ್ಕೊಂತಾರೆ ಕೂಡ. ಒಂದು ಒಂದು one month, two months gap ಆದ್ಮೇಲೆ ಅವ್ರು ಕಾಲ್ ಮಾಡ್ತಾರೆ, ನೀನ್ ಸೆಲೆಕ್ಟ್ ಆಗಿದ್ಯಾ, ನಿನ್ ಕೈಲಿ ಮೂವಿ ಮಾಡಿಸ್ತೀನಿ ಅಂತ. ಬಟ್ ಕಂಪ್ಲೀಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ಟಾರ್ಟ್ ಆಗಿರುವಂತ ಮೂವಿ ಇದು. ನನ್ಗೆ ಇನ್ನೂ ನಂಬಿಕೆನೇ ಇಲ್ಲ ನಾನು ಮಾಡಿದೀನಿ ಅಂತ.
ಬಟ್ ತುಂಬಾ ಎಲ್ಲರಿಗೂ ಇಷ್ಟ ಆಗುವಂತ ಮೂವಿನೇ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನೆಕ್ಸ್ಟ್ ನನ್ ಮೂವಿ ಎಕ್ಸ್ಪೀರಿಯನ್ಸ್ ಅಂತ ಬಂತು ಅಂದ್ರೆ ತುಂಬಾ ಖುಷಿ ಆಯ್ತು ನಂಗೆ ಮೂವಿ ಮಾಡ್ಬೇಕಾರೆ. ಆ, ನಮ್ ಪೇರೆಂಟ್ಸ್ ಹೇಳ್ತಾ ಇದ್ರು, ನಿಮ್ದು ಸ್ಕೂಲ್ ಲೈಫ್ ನಮ್ ತರ ಇಲ್ಲ ಅಂತ. ನಿಮ್ಗೆ ಗೊತ್ತಿರುತ್ತೆ ನೈಂಟೀಸ್ ಏಟೀಸ್ ಕಿಡ್ಸಿಗೆಲ್ಲ ಹೆಂಗಿರುತ್ತೆ ನಿಮ್ ಸ್ಕೂಲ್ ಲೈಫ್ ಅಂತ. ನಾವು ಈಗ ಮನೆ ಹತ್ರನೇ ಬರುತ್ತೆ ವ್ಯಾನು, ಮನೇಲಿ ಎತ್ಕೊಂತೀವಿ, ತಿರ್ಗಾ ಅವರು ಸ್ಕೂಲ್ ಕಾಂಪೌಂಡ್ ಒಳಗಡೆ ತಗೊಂಡೋಗ್ಬಿಡ್ತಾರೆ. ತಿರ್ಗಾ ಅದೇ ನಾಲ್ಕು ಗೋಡೆ ಮಧ್ಯೆ ಕ್ಲಾಸ್ ಕೇಳ್ತೀವಿ, ತಿರ್ಗಾ ಎದ್ ಬರ್ತೀವಿ. ಇನ್ವ ಇವಾಗ ಕೊರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸಸ್ ಆಯ್ತು, ಏನು ಎಂಜಾಯ್ಮೆಂಟ್ ಇಲ್ಲ. ಬಟ್ ಆವಾಗೆಲ್ಲ ನೀವು two kilometers three kilometers walking ಅಲ್ಲಿ ಹೋಗ್ತಾ ಇದ್ರಿ, ಸೈಕಲ್ ಅಲ್ಲಿ ಹೋಗ್ತಾ ಇದ್ರಿ. ಆ ಹೋಗೋ ಗ್ಯಾಪ್ ಅಲ್ಲಿ ನೀವು ತುಂಟಾಟಗಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಆ ಎಮೋ ಆ ಎಂಜಾಯ್ಮೆಂಟ್ ಈಗ ನಮಗ್ ಸಿಗ್ತಾ ಇಲ್ಲ. ಅಂಡ್ ಈವನ್ ಆಗಿನ ಕಾಲದಲ್ಲಿ ಹೆಂಗಿತ್ತು ಅಂತ ಅಂದ್ರೆ ಎಜುಕೇಶನ್ ಒಂದ್ ಕಡೆ ಇತ್ತು, ಬಟ್ ಬೇರೆ ಆಕ್ಟಿವಿಟೀಸ್ ಅಲ್ಲೂ ಕೂಡ ಕೂಡ ಎಲ್ಲಾರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಬಟ್ ನಮಗೀಗ ಟೆಂತಿಗ್ ಬಂದ ಬರೀ ಪರ್ಸೆಂಟೇಜ್ ಅಷ್ಟೇ, ಮುಗೀತ್. ನೀನ್ ಏನು ಕಲ್ಚರಲ್ ಇವೆಂಟ್ಸ್ ಅದಕ್ಕೂ ಹೋಗ್ಬೇಡ ಇದಕ್ಕೂ ಹೋಗ್ಬೇಡ, ಹೋದ್ರೆ ನೀನು ಮಾರ್ಕ್ಸ್ ತೆಗಿಯಲ್ಲ ಅಂತಾನೆ ಇರೋದು. ಅಂತ ಟೈಮಲ್ಲಿ ಕೂಡ ಅವ್ರು ನೀವೆಲ್ಲ ಇಷ್ಟು ಸಕ್ಸಸ್ ಆಗಿದ್ದೀರಾ. ಬಟ್ ಈಗಿನ ಮಕ್ಳಿಗೆಲ್ಲ ಪಾಪ ಅದು ತುಂಬಾ ಎಫೆಕ್ಟ್ ಆಗ್ತಿದೆ. ಈ ಮೂವಿಯಿಂದ ನಾನು ಅವೆಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ ಮೂವಿ ಶೂಟ್ ಮಾಡೋ ಟೈಮಲ್ಲಿ. ಅಪ್ಪ ಹೇಳ್ಬೇಕಾದ್ರೆ ನಾನು ಅನ್ಕೋತಿದ್ದೆ, ಛೇ ನಾನ್ ಎಂಜಾಯ್ ಮಾಡ್ಬೇಕಿತ್ತು, ನಾನು ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ ಈ ಎಜುಕೇಶನ್ ಸಿಸ್ಟಮ್ ಅಂತ. ಬಟ್ ನಂಗೆ ಈ ಮೂವಿಯಿಂದ ಎಕ್ಸ್ಪೀರಿಯನ್ಸ್ ಆಗಿದ್ದು ತುಂಬಾ ಖುಷಿ ಆಯ್ತು. ಇನ್ನು.
ನಮಸ್ಕಾರ, ನಾನು ಮಾನ್ಯ ಅವ್ರ ತಂದೆ. ಆ, ನಾನು ಈ ಮೂವಿ ತೆಗಿಬೇಕಾದ್ರೆ ನಾನು ಅವ್ರ ಜೊತೆ ಸೇರ್ಕೋತಾ ಇದ್ದೆ. ಅವ್ರನ್ನ ಕರ್ಕೊಂಡು ತೀರ್ಥಹಳ್ಳಿನಲ್ಲೇ ಸ್ಟೇ ಆಗ್ಬೇಕಾಗಿತ್ತು. ಸೊ ಅಲ್ಲಿ ಹೋದಾಗ ನಮ್ಗೆ ಆ ತೀರ್ಥಹಳ್ಳಿ ಭಾಗದ ಜನಗಳ ಸೊಬಗು, ಅಲ್ಲಿರೋ ಸೊಗಡು ಏನಿದೆ ಅನ್ನೋದು ಈ ಚಿತ್ರದ ಮುಖಾಂತರ ಚಿತ್ರೀಕರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಡೈರೆಕ್ಟರ್ ಎದ್ದೂರ್ ಮಂಜುನಾಥ್ ಅವರು. ಸೊ ನಾವು ಈ ಚಿತ್ರದಲ್ಲಿ ನನ್ನ ಮಗಳು ಹೇಳ್ದ ಹಾಗೆ ಆ ಅವಾಗಿನ ಏಯ್ಟಿ ನೈಂಟೀಸ್ ಅಲ್ಲಿ ನಾವೇನ್ ಎಂಜಾಯ್ ಮಾಡ್ತಾ ಇದ್ವಲ್ಲ ಲೈಫ್, ಅದನ್ನ ಈಗಿನ ಮಕ್ಕಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅದೇ ಈ ಚಿತ್ರದಲ್ಲಿ ಮೇಯ್ನ್ ಆಗಿ ನಾವು ತಗೊಂಡಿರೋಂತ ಅಂಶ. ಸೊ ಏಯ್ಟಿ ನೈಂಟೀಸ್ ಅಲ್ಲಿ ಮಕ್ಕಳುಗಳು ಸಾಮಾಜಿಕವಾಗಿ ಯಾವುದೇ ತೊಂದ್ರೆ ಇದ್ರೂನು ಯಾವ ರೀತಿ ಪಾಲ್ಗೊಳ್ತಾ ಇದ್ರು, ಆ ಊರಿಗೆ ಏನಾದ್ರೂ ಪ್ರಾಬ್ಲಮ್ ಅಂತ ಬಂದಾಗ ಅವರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಅನ್ನೋದು ಈ ಮೂವಿನಲ್ಲಿ ಇದೆ. ಹಾಗೇನೆ ಇವಾಗೆಲ್ಲ ನಾವು ಟ್ರಿಪ್ ಹಾಕೊಂಡು ಹೋಗ್ತೀವಿ ತೀರ್ಥಹಳ್ಳಿ ಇದನ್ನೆಲ್ಲ ನೋಡ್ಲಿಕ್ಕೆ. ಈ ಚಿತ್ರ ನೋಡಿದ್ರೆ ನಿಮಗೆ ಒಂದು ಟ್ರಿಪ್ ಆದಂಗೂ ಆಗತ್ತೆ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರಕೃತಿನ ಈ ಚಿತ್ರದಲ್ಲಿ ತೋರಿಸಿದೀವಿ. ಸೊ ಈ ಮೂವಿ ಒಂದು ಕಡೆ ಮಕ್ಕಳಿಗೆ ಬೇಕಾದಂತ ಪಾಠ, ಹಿರಿಯರು ನೈಂಟೀಸ್ ಏಟೀಸ್ ಕಿಡ್ಸ್ ಮತ್ತೆ ಆ ಲೈಫ್ಗೆ ಹೋಗಿ ರಿಟರ್ನ್ ಆಗ್ಬೋದು ಈ ಚಿತ್ರ ನೋಡೋದ್ರ ಮುಖಾಂತರ. ಮತ್ತೆ ಮೂರನೇದು, ಸಾಮಾಜಿಕವಾಗಿ ಮಕ್ಕಳು ಯಾವ ರೀತಿ ಬೆಳವಣಿಗೆ ತಗೋತಾ ಇದ್ರು ಅವಾಗಿನ ಕಾಲದಲ್ಲಿ, ಇವಾಗಿನ ಕಾಲದ ಎಜುಕೇಶನ್ ಸಿಸ್ಟಮ್ ಏನಿದೆ ಅನ್ನೋದು ಡಿಫ್ರೆನ್ಸ್ ರೇಟು. ಮತ್ತೆ ನಾಲ್ಕನೇದು ಪ್ರಕೃತಿ ಸೊಬಗನ್ನ ನೋಡ್ಲಿಕ್ಕೆ ಈ ಚಿತ್ರದಲ್ಲಿ ಎಲ್ಲಾ ತರದ್ದು ವಿಷಯಗಳಿದೆ. ಸೊ ತಾವೆಲ್ಲರೂ ನೋಡಿ. ಆ, ನಮ್ಮ ಇಡೀ ತಂಡ ಹೊಸೊಬ್ಬರ ತಂಡ ಇರೋದು. ಸೊ ಎಲ್ಲರೂ ಥಿಯೇಟರ್ ಅಲ್ಲೇ ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದೀನಿ. Thank you.